ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಪ್ರತಿಯೊಂದು ವಿಡಿಯೋದಲ್ಲೂ ಕೊಡ್ತಾ ಇದ್ದೇನೆ. ನಾನು ಕೊಡ್ತಕ್ಕಂಥ ಈ ಸರಳ ಪರಿಹಾರಗಳು ಖಂಡಿತ ಎಷ್ಟೋ ಜನಕ್ಕೆ ಮನಸ್ಸಿಗೆ ನೆಮ್ಮದಿ, ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು, ಅಡೆತಡೆಗಳು ನಿವಾರಣೆ, ಇವೆಲ್ಲವನ್ನು ನಿಮಗೆ ಕೊ ಒದಗಿಸ್ತಾ ಇದೆ. ಅದು ಸಂತೋಷ ಇದೆ. ಸ್ನೇಹಿತರೆ, ಈ ದಿನ ನಾನು ಕೊಡ್ತಕ್ಕಂಥದ್ದು ರಾಜ ಸನ್ಮಾನ ಸಿಗ್ತಾ ಇಲ್ಲ. ಅರ್ಥಾತ್ ಏನು, ತಾವು ಸಭೆಗಳಲ್ಲಿ ಹೋಗ್ತೀರಾ ಅಥವಾ ಯಾರೋ ನಿಮಗೆ ಮುಖ್ಯವಾಗಿ ಗುರುತಿಸಬೇಕು, ರಾಜಕಾರಣಿಗಳೆಲ್ಲ ಹೋಗ್ತೀರಾ, ಯಾರು ಕೂಡ ರೆಕಗ್ನೈಸ್ ಮಾಡ್ತಾ ಇಲ್ಲ ನಿಮ್ಮನ್ನು ಅಂತಕ್ಕಂಥವರೆಲ್ಲ ಈ ನಕ್ಷತ್ರ ಇರ್ತಕ್ಕಂಥ ಸಮಯ ಕೇವಲ ಈ ಗಿಡದ ಬೇರನ್ನು ತಗೊಂಬಂದು ನಿಮ್ಮ ಬಳಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಆವಾಗ ರಾಜ ಸನ್ಮಾನ ಲಭ್ಯವಾಗ್ತದೆ. ಅಂದರೆ ಅದು ಅಟ್ಲೀಸ್ಟ್ ನಿಮ್ಮನ್ನು ರೆಕಗ್ನೈಸ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ ಕೇವಲ ಬೇರಿನಿಂದ. ಅದು ಯಾವುದು ಅಂತ ಕೊನೆಯಲ್ಲಿ ತಿಳಿಸ್ತೇನೆ, ನೋಡ್ತಾ ಇರ್ರಿ. ಮೊದಲನೇದಾಗಿ ಈ ದಿನ ಪಂಚಾಂಗ ಶ್ರವಣವನ್ನು ಮಾಡಿ ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಭಾನುವಾರ ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಅತಿಗಂಡ ಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಹತ್ತು ಗಂಟೆ ನಲವತ್ತೈದು ನಿಮಿಷದವರೆಗೂ ಇದ್ದು ತದನಂತರ ಮೂಲ ನಕ್ಷತ್ರ ಧನುರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಐದು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ. ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಒಂದು ಗಂಟೆ ಮೂವತ್ತೊಂದು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಂಜೆ ನಾಲ್ಕು ಗಂಟೆ ಹನ್ನೊಂದು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತಾರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹತ್ತು ಗಂಟೆ ಐವತ್ತೇಳು ನಿಮಿಷದವರೆಗೂ. ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡ್ಕೊಂಬರೋಣ. ನೋಡಿ, ವೃಶ್ಚಿಕ ರಾಶಿಯವರೆಗೂ ಇದ್ದು ತದನಂತರ ಚಂದ್ರ ಪ್ರವೇಶ ಧನುರಾಶಿ ಮೂಲ ನಕ್ಷತ್ರಕ್ಕೆ ಹೋಗ್ತಾರೆ. ಹಾಗಾಗಿ ಮೇಷರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೇಷರಾಶಿಯವರಿಗೆ ಮೊದಲು ಆರೋಗ್ಯ ಅಥವಾ ಶತ್ರು ಬಾಧೆ ಇರ್ತಕ್ಕಂಥ ಒಂದು ಸಂದರ್ಭ, ಕಿರಿಕಿರಿ ಇರ್ತದೆ. ತದನಂತರ ಈ ದಿನದ ಮಧ್ಯಭಾಗದಿಂದ ಸ್ವಲ್ಪ ಮಟ್ಟಿಗೆ ಚೂರು ಶುಭತ್ವ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಆರೋಗ್ಯ ಅಥವಾ ಒಂದು ಸಂಧಾನ, ಕೆಲವೊಂದು ವಿಚಾರಗಳಲ್ಲಿ ಆ ಒಂದು ರೀತಿಯ ಒಂದು ಸಮಸ್ಯೆಗಳು ದೂರ ಆಗುತ್ತೆ. ಆರೋಗ್ಯ ಸರಿಯಾಗಿ ನೋಡ್ಕೊಳ್ಳಿ ಈ ದಿನ. ಕೋಪ ಕಡಿಮೆ ಮಾಡ್ಕೋಬೇಕು ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಈ ದಿನ ವ್ಯಾಪಾರ ವಹಿವಾಟುಗಳು ಸಾಧಾರಣೆಯಿಂದ ಕೂಡಿರ್ತಕ್ಕಂಥದ್ದಿದೆ. ಅನ್ನೆಸೆಸರಿಯಾಗಿ ಅಣ್ಣ ತಮ್ಮ ಮತ್ತೊಂದರ ವಿಚಾರದಲ್ಲಿ ತಾವು ಕೋಪಗೊಂಡು ಭೂಮಿಯ ವಿಚಾರದಲ್ಲಿ ಆಗಲಿ ಸುಮ್ಮನೆ ಅನ್ನೆಸೆಸರಿಯಾಗಿ ತಗಾದೆಗಳನ್ನು ಮಾಡ್ಕೊಳ್ಳೋದು ಬೇಡ. ಆದರೂ ಸಹಿತ ಕೊನೆಯಲ್ಲಿ ಸಂಧಾನಕ್ಕೆ ತಿರುಗಿ ಅದು ಶುಭವನ್ನು ಕೊಡುತ್ತೆ. ಗಣಪತಿಯ ಪ್ರಾರ್ಥನೆ ನಿಮಗೆ ಶುಭವನ್ನು ತರುತ್ತೆ. ಒಳ್ಳೆಯದಾಗಲಿ. vrishabha rashi ಈ ದಿನದ ಫಲಾಫಲ ನೋಡಿ. ವೃಷಭ ರಾಶಿಯವರ ತತ್ವವನ್ನು ನೋಡಿದ್ರೂ ಸಹಿತ ಮೊದಲು ಜ್ಯೇಷ್ಠ ನಕ್ಷತ್ರದಲ್ಲಿ ಸಂಚಾರ ಚೆನ್ನಾಗಿರ್ತದೆ. ಮೆಲಗಿ ಧನುರಾಶಿಗೆ ಸಂಚಾರ ಚಂದ್ರ, ಮೂಲ ನಕ್ಷತ್ರ ಚತುರ್ಥ ಭಾವ, ಸ್ವಲ್ಪ ಶತ್ರುಬಾಧೆ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ. ಬೆಳಗಿನವರೆಗೂ ಚೆನ್ನಾಗಿತ್ತು, ಮಧ್ಯಾಹ್ನದ ಮೇಲೆ ಇದ್ದಕ್ಕಿದ್ದಾಗೆ ಕಣ್ದೃಷ್ಟಿ ತ ನಿವಾರಣೆ ಅಥವಾ ಕಣ್ದೃಷ್ಟಿ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಬಂತು. ಈ ಮಾತುಗಳು ನಿಮ್ಮಲ್ಲಿ ಕೇಳಿಬರ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಮನೆಯ ವಾತಾವರಣ ಸ್ವಲ್ಪ ಕಿರಿಕಿರಿ ತರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಹಾಗೆ ನಿಮ್ಮ ಅತಿರೇಕದ ಮಾತುಗಳು ಕೆಲವೊಂದು ವಿಚಾರಗಳನ್ನು ಶತ್ರುಗಳನ್ನಾಗಿ ಪರಿಣಾಮವನ್ನು ಬರುತ್ತೆ. ಮನೆಯಲ್ಲಿರ್ತಕ್ಕಂಥವ್ರು ಶತ್ರುಗಳಾಗ್ಬಿಡುತ್ತೆ. ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿ, ಗೋಧಿಯ ಪಾಯಸವನ್ನು ಶಿವನ ದೇವಸ್ಥಾನದಲ್ಲಿ ಹಂಚಿ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಸ್ತೋತ್ರಗಳನ್ನು ಪಠನೆ ಮಾಡೋದು ಒಳ್ಳೆಯದು. ಮಿಥುನ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಲಾಭದ ದಿನವಾಗಿ ಪರಿಣಾಮವನ್ನು ಕೊಡುತ್ತೆ ಈ ದಿನ. ಮೆಲಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಮೊದಲ ಭಾಗವನ್ನು ತಗೊಂಡಾಗ ಸ್ವಲ್ಪ ಈ ಮನೆಯವರು ಸ್ವಲ್ಪ ಕಿರಿಕಿರಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬಂದರೂ ತದನಂತರದಲ್ಲಿ ನಿಮ್ಮ ಮಾತಿನಿಂದ ಅವರ ಮೇಲೆ ಪ್ರಭಾವವನ್ನು ಬೀರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವತಃ ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಕೇಪಬಿಲಿಟಿ ಮಿಥುನ ರಾಶಿಯವರಿಗೆ ಈ ವಾರ ಬರ್ತದೆ. ಜೊತೆಗೆ ವ್ಯಾಪಾರ ವಹಿವಾಟುಗಳು, ಕುಟುಂಬದ ವಿಚಾರಗಳನ್ನು ತಗೊಳ್ತಕ್ಕಂಥದ್ದು, ಅದರ ಬಗ್ಗೆ ಡಿಸ್ಕಷನ್ಸ್ ಮಾಡ್ತಕ್ಕಂಥದ್ದು, ಇವೆಲ್ಲ ಮುಂದುವರಿತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆಯೇ ಮಿಥುನ ರಾಶಿಯವರಿಗೆ ಒಂದು ಸ್ಥಳವನ್ನು ಬದಲಾಯಿಸಬೇಕು ಅಂತಕ್ಕಂಥ ಮನೋಭಾವ ಬರ್ತದೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು. ಈ ದಿನ ಮಧ್ಯಭಾಗದ ನಂತರ ಏನಾದರೂ ಚೇಂಜಸ್, ಏ ಬಿಡಪ್ಪ ಇವ್ರ ಮಾತು ಕೇಳೋದ ಬೇಡ ಅಂತ ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಬರ್ತದೆ. ಹಾಗಾಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಯಾವುದೇ ಆದಂಥ ಸಮಸ್ಯೆಗಳು ಕಂಡು ಬರ್ತಾ ಇಲ್ಲ ಈ ದಿನ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಹಣಕಾಸಿನ ವಿಚಾರ ಚೆನ್ನಾಗಿರ್ತದೆ.
ಗುರುವಿನ ಅನುಗ್ರಹ ಇದೆ. ಖಂಡಿತ ಮಿಥುನ ರಾಶಿ ಕೇವಲ ನೀವು ಮಾಡ್ತಕ್ಕಂಥದ್ದು ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭದ ಕಾಲ ಒಳ್ಳಾಗ್ತದೆ. ಕಟಕ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಕಟಕ ರಾಶಿಯವರಿಗೆ ಬಿನ್ ಮಿಶ್ರ ಫಲಗಳನ್ನು ನಾವು ನೋಡಬೇಕಾಗುತ್ತೆ. ಅಣ್ಣ ತಮ್ಮಂದರ ವಿಚಾರಗಳಲ್ಲಿ, ಕುಟುಂಬದ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಆಸ್ತಿಯ ವಿಚಾರದಲ್ಲಿ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಣಕಾಸು ವಹಿವಾಟುಗಳು ಸ್ವಲ್ಪ ತೊಂದರೆದಾಯಕ. ಸಾಲ ಇತ್ತು ಅಂದರೆ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗುತ್ತೆ ಕಟಕ ರಾಶಿಯವರು. ಮಾತಿನ ಮೇಲೆ ನಿಗಾ ಇಟ್ಕೋಬೇಕಾಗುತ್ತೆ, ಭಾಳ ಮುಖ್ಯ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಹರಿಬಿರಿ ಮಾತು ಬೇಡ, ಸ್ವಲ್ಪ ಅದರ ಬಗ್ಗೆ ಯೋಚನೆಗಳನ್ನು ಮಾಡಿ, ಗಣಪತಿಯ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳಿ, ಖಂಡಿತ ಶುಭವಾಗ್ತದೆ. ಸಿಂಹರಾಶಿ. ಸಿಂಹರಾಶಿ ನಿಗೂಢ ಕಾರ್ಯದಲ್ಲಿ ತಲ್ಲೀನತೆಯನ್ನು ತೋರಿಸ್ತದೆ. ಸ್ವಲ್ಪ ಹಣಕಾಸು ವಹಿವಾಟುಗಳು ಕೂಡ ಫ್ಲಕ್ಚುಯೇಟ್ ಆಗ್ತದೆ. ಪ್ರೀತಿಯ ವಿಚಾರದಲ್ಲಿ ನಿಮಗೆ ಕೆಲವೊಂದು ನ್ಯೂನ್ಯತೆಗಳು ಕಂಡು ಬರ್ತದೆ. ಪ್ರೀತಿಯ ವಿಚಾರ ಅಂದರೆ ನೀವು ಯಾರನ್ನೋ ಇಷ್ಟಪಡ್ತಿದ್ರಿ, ಅಲ್ಲಿ ನೀವು ಏನಾದರೂ ಸಮಸ್ಯೆಗಳಿಂದ ಬಳಲ್ತಕ್ಕಂಥದ್ದು ತೋರಿಸ್ತದೆ. ಇನ್ನು ಟ್ರೇಡಿಂಗ್ ವಿಚಾರಕ್ಕೆ ಬಂದರೆ ಸಿಂಹರಾಶಿ ಟ್ರೇಡಿಂಗ್ ನಾನು ಚೆನ್ನಾಗಿದ್ದೆ ಅಂದರೆ ಸ್ವಲ್ಪ ಟ್ರೇಡಿಂಗ್ ಕೂಡ ಫ್ಲಕ್ಚುಯೇಟ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆಯೇ ಸಿಂಹರಾಶಿಯವರು ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತ್ರಯಂಬಕ ಮಂತ್ರವನ್ನು ಪಠಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಅತಿ ಬಂಡವಾಳ ಈ ದಿನ ನಿಷಿದ್ಧ. ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರಿಗೆ ನೋಡಿ ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕರಾಗಿ, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥದ್ದು ಅಥವಾ ವಾಕ್ ಮಾಡಬೇಕಾದ್ರೆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಆರೋಗ್ಯದಲ್ಲಿ ವ್ಯತ್ಯಾಸ ಬರುತ್ತೆ. ನಾನು ಈಗ ಹೇಳ್ತಾ ಇದ್ದೀನಿ, ಆದಷ್ಟು ಕನ್ಯಾ ರಾಶಿಯವರು ಈ ದಿನವನ್ನು ಜಾಗರೂಕರಾಗಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗರಿಕೆಯ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ಬಾಳೆಹಣ್ಣನ್ನು ಪ್ರಧಾನವಾಗಿ ಹಂಚಿ ಕನ್ಯಾ ರಾಶಿಯವರು ಸ್ವಲ್ಪ ಜಾಗರೂಕರಾಗಿದೆ. ಹಾಗೆ ತುಲಾರಾಶಿ, ಒಂದು ರೀತಿಯಾಗಿ ತುಲಾರಾಶಿಯವರಿಗೆ ಪ್ರಯತ್ನದಿಂದ ವರದಾನವಾಗಿ ಪರಿಣಾಮವನ್ನು ಕೊಡ್ತದೆ. ಕಾರ್ಯಗಳನ್ನು ಜಯಿಸ್ತಕ್ಕಂಥ ಶಕ್ತಿ ಬರ್ತದೆ. ಲಾಭದ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ತುಲಾರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಸ್ವಲ್ಪ ಪ್ರಯತ್ನ, ಕೇವಲ ನಿಮ್ಮ ತೋಳ್ಬಲ, ಸಣ್ಣ ಬದಲಾವಣೆ, ಸಣ್ಣ ಒಂದು ಇಚ್ಛೆ, ಇವೆಲ್ಲ ನಿಮಗೆ ಶುಭವನ್ನು ಕೊಡುತ್ತೆ. ಹಾಗೆ ತೃತೀಯಾದ್ ಭಾವದಲ್ಲಿ ಚಂದ್ರ, ಮೂಲಾ ನಕ್ಷತ್ರದಲ್ಲಿ, ಹಾಗೆ ಚಾಲಕರಾದಿ ಬಾಡಿಗೆದಾರರಿಗೆ ಸ್ವಲ್ಪ ಮಟ್ಟಿಗೆ ಶುಭದಾಯಕವಾಗಿರ್ತಕ್ಕಂಥದ್ದು ತುಲಾರಾಶಿಯವ್ರಿಗೆ ಇದೇ ಒಳ್ಳೆಯದಾಗಲಿ. ಹಾಗೆ ಆ vrisschika rashi ಯವರ ಈ ದಿನದ ಫಲಾಫಲ ಸನ್ಮಾನಗಳು ಲಭ್ಯವಾಗ್ತದೆ. ಈ ದಿನ ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತದೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣಿಸ್ಕೊಳ್ಳುತ್ತೆ. ದಾಂಪತ್ಯದಲ್ಲೂ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳು. ಕೇವಲ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಕೇ ತೊಗರಿ ಬೇಳೆಯನ್ನು ದಾನ ಮಾಡಿ. ಇನ್ನು ಮಿಕ್ಕ ವಿಚಾರ ಸಾಧಾರಣ ಫಲಗಳನ್ನು ನಾವು ನೋಡ್ಬೋದು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು.
ಆ ಧನುರಾಶಿಯವರಿಗೆ ಸ್ವಲ್ಪ ನಷ್ಟದ ದಿನ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕು. ಲಾಭ ಬಂದರೂ ಸಹಿತ ನಷ್ಟವನ್ನು ತರ್ತದೆ. ಅಷ್ಟು ಉತ್ತಮದ ಕಾಲವಲ್ಲ. ಯಾರು ಧನುರಾಶಿಲಿದ್ದೀರೋ ಸಹಾಯಕ್ಕೆ ಬರ್ತಿಕ್ಕಂಥವರೇ ನಿಮಗೆ ಆ ಸಹಾಯವನ್ನು ಮಾಡದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ಜಾಗರೂಕರಾಗಿರಬೇಕು. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ವಿಭಿನ್ನತೆಯನ್ನು ಕೊಡುತ್ತೆ. ಸಾಧಾರಣ ಫಲ. ಹಿರಿಯರೊಟ್ಟಿಗಿನ ಸಂಭಾ ಸಂಭಾಷಣೆಗಳು ಉತ್ತಮವಾಗಿರಲಿ. ಏನಾದರೂ ಸಂಧಾನಕ್ಕೆ ದಿನ ಯಾವುದಾದ್ರೂ ವಿಚಾರದಲ್ಲಿ ಕೂತ್ಕೊಂಡ್ರೆ ಅಷ್ಟು ಉತ್ತಮತೆ ತೋರಿಸೋದಿಲ್ಲ. ಸರಿಯಾಗಿ ನೋಡ್ಕೊಳ್ಳಿ. makara rashi. ಮಕರ ರಾಶಿಯವ್ರಿಗೂ ಸಹಿತ ಹೇಳ್ತಿದ್ದೀನಿ, ಇವತ್ತಿನ ಜಾಗರೂಕತೆ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಇಲ್ಲಿ ನಿಮ್ಮ ಬಾಸ್ ಕಿರಿಕಿರಿಗಳಾಗ್ಬೋದು, ಅಧಿಕಾರದ ಕಿರಿಕಿರಿಗಳಾಗ್ಬೋದು, ಅದು ಸ್ವಲ್ಪ ಮಟ್ಟಿಗೆ ನಿಮ್ಮ ಮೇಲೆ ಪ್ರಭಾವವನ್ನು ಬೀರ್ಬೋದು. ಅಥವಾ ನಿಮ್ಮ ಅಥಾರಿಟಿ, ಹಣಕಾಸು ಮತ್ತೊಂದರಲ್ಲಿ ಪ್ರಭಾವವನ್ನು ಬೀರ್ತಕ್ಕಂಥ ಸನ್ನಿವೇಶಗಳಿದೆ. ಜಾಗರೂಕರಾಗಬೇಕು. ಒಂದಲ್ಲ ಒಂದು ಕಡೆಯಿಂದ ಸಮಸ್ಯೆ ಬರುತ್ತೆ. ಗಣಪತಿಯ ಮಂತ್ರ ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಬಾಳೆಹಣ್ಣನ್ನು ಪ್ರಧಾನವಾಗಿ ದಾನ ಮಾಡಿ ಇದರ. kumbha rashi. kumbha rashi ನೋಡಿ, kumbha rashi ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಹಾಗೆ ದಾಂಪತ್ಯದಲ್ಲಿ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಕ್ಕಂಥದ್ದು, ತದನಂತರ ಅದು ಪ್ಯಾಚಪ್ ಆಗ್ತಕ್ಕಂಥದ್ದು, ಅದು ಲಾಭವಾಗಿ ಪರಿಣಾಮವಾಗ್ತದೆ. ಸಾಧ್ಯವಾದಷ್ಟು ದಾಂಪತ್ಯದಲ್ಲಿ ವಿರಸತೆ ಬರದ ಹಾಗೆ ನೋಡ್ಕೊಳ್ಳಿ. ಮಿಕ್ಕ ಸಾಧಾರಣವಾಗಿರ ಮಿಕ್ಕ ವಿಚಾರಗಳು, ಆರೋಗ್ಯ ಮತ್ತೊಂದು ಎಲ್ಲ ವಿಚಾರಗಳನ್ನು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಕುಂಭರಾಶಿಗೆ ಪ್ರಾಪ್ತಿಯಾಗ್ತದೆ. ಹಾಗೆ meena rashi. ಮೀನರಾಶಿಯವರಿಗೆ ಶತ್ರು ಭಯ ನಿವಾರಣೆ, ಆರೋಗ್ಯದಲ್ಲಿ ಸ್ವಲ್ಪ ಫ್ಲಕ್ಚುಯೇಟ್ ಇನ್ಫೆಕ್ಷನ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೂ ಸಹ ವ್ಯಾಪಾರ ವಹಿವಾಟುಗಳು, ಹೆಸರು ಕೀರ್ತಿ ಪ್ರತಿಷ್ಠೆ ಮತ್ತೊಂದರಲ್ಲಿ ಕೂಡ ಲಭ್ಯವಾಗ್ತದೆ. ತಾವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಜಾಗರೂಕರಾಗಿ ತ್ರಯಂಬಕ ಮಂತ್ರವನ್ನು ಮೀನರಾಶಿಯವರು ಹೇಳ್ತಕ್ಕಂಥದ್ದು ಅತಿ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನೋಡಿ, ರಾಜ ಸನ್ಮಾನ, ಯಾವುದಾದ್ರೂ ಸಭೆಗಳಿಗೆ ಹೋದಾಗ ರೆಕಗ್ನೈಸ್ ಮಾಡ್ತಾ ಇಲ್ಲ ನನ್ನ, ಏನೋ ಎಲ್ಲ ನನಗೂ ಇದೆ, ಯಾರು ರೆಕಗ್ನೈಸ್ ಮಾಡ್ತಾ ಇಲ್ಲ. ಒಂದು ಯಾವುದಾದ್ರೂ ಒಂದು ಸಭೆಗೆ ಹೋಗ್ತೀರಾ, ಅಲ್ಲೂ ಕೂಡ ಒಂದು ಪ್ರಿಯಾರಿಟಿ ನಿಮಗೆ ಕೊಡ್ತಾ ಇಲ್ಲ. ಯಾವುದೇ ಗುಂಪಲ್ಲಿ ಯಾರು ಕೂಡ ನನ್ನ ಸನ್ಮಾನ ಅಥವಾ ಅಟ್ಲೀಸ್ಟ್ ಒಂದು ರೆಕಗ್ನೈಸ್ ಮಾಡ್ತಾ ಇಲ್ಲ ಗುರುಗಳೇ, ಏನು ಮಾಡೋದು ನಾನು? ಎಲ್ಲ ಇದೆ, ಆದರೆ ಸನ್ಮಾನನೇ ಸಿಗ್ತಾ ಇಲ್ಲ. ಇದಕ್ಕೋಸ್ಕರ ಭಾಳ ಸರಳವಾಗಿ ಈ ನಕ್ಷತ್ರ ಜ್ಯೇಷ್ಠ ನಕ್ಷತ್ರ ಹತ್ತು ಗಂಟೆ ನಲವತ್ತೈದು ನಿಮಿಷದವರೆಗೂ ಇರುತ್ತೆ. ಈ ಸಂದರ್ಭದಲ್ಲಿ ಕೇವಲ ನೇರಳೆ ಗಿಡದ ಬೇರನ್ನು ತಗೊಂಬನ್ನಿ. ಸಾಧ್ಯ ಆದರೆ ಒಣಗಿಸಿ ಅದನ್ನು ಒಂದು ತಾಯ್ತದ ರೂಪದಲ್ಲಿ ನಿಮ್ಮ ಬಳಿ ಇಟ್ಕೊಳ್ಳಿ. ಖಂಡಿತ ನಿಮಗೆ ರಾಜ ಸನ್ಮಾನ ಪ್ರಾಪ್ತಿಯಾಗುತ್ತೆ. ಎಲ್ಲ ಕಡೆ ಹೋಗ್ತಾ ಒಂದು ರೆಕಗ್ನೈಸೇಷನ್ ಸಿಗುತ್ತೆ. ಈ ಸರಳ ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.